ಧ್ಯಾನ ಮಾಡ್ತಾ ಇರೋದು ಯಾರನ್ನ? ನಿಮ್ಮ ಒಳಗಿರೋ ಚೈತನ್ಯವನ್ನೇ ನೀವು ಧ್ಯಾನ ಮಾಡು. ನನ್ನ ಭಾಷೆಯಲ್ಲಿ ಹೇಳಿದರೆ ನೀನು ನಿನ್ನನ್ನೇ ಧ್ಯಾನ ಮಾಡ್ತಾ ಇದ್ದಿ, ಬೇರೆ ಇನ್ನೊಂದು ಹೊಸ ವಸ್ತು ಇಲ್ಲ ಹೊರಗೆ. ನೀನು ನಿನ್ನೊಳಗಿರೋ ಕಾರಣ ಶರೀರವನ್ನು ಧ್ಯಾನ ಮಾಡು. ಯಾವ ಶರೀರ ಧ್ಯಾನ ಮಾಡ್ತಾ ಇರೋದು? ಸ್ಥೂಲ ಮತ್ತು ಸೂಕ್ಷ್ಮ ಕೂತು ಧ್ಯಾನ ಮಾಡ್ತಾ ಇರುತ್ತೆ. ಯಾವುದನ್ನು? ಕಾರಣ. ಅದರ ಸ್ವರೂಪ ಏನು? ಬೆಳಕಿಂದಾದ ಶರೀರ. ಈ ಯಾವ ಶರೀರ ಅದನ್ನು ಧ್ಯಾನ ಮಾಡ್ತಿದೆ? ಪಂಚಭೂತದಿಂದ ಮಣ್ಣಿಂದಾದ ಶರೀರ, ಮೃತ್ತಿಕಾ ಶರೀರ, ಯಾವುದು ಮೃತ್ಯುಗೆ ಒಳಪಟ್ಟಿದೆ ಆ ಶರೀರ, ಮತ್ತು ಆಸೆಗಳನ್ನೇ ತುಂಬಿಸಿಕೊಂಡ ಸೂಕ್ಷ್ಮ ಶರೀರ, ಎರಡೂ ಸೇರಿ ಒಳಗಿರೋ ಕಾರಣ ಈ ಶರೀರವನ್ನು ನಡೆಸ್ತಿರೋ ಮೂಲ ಶರೀರವನ್ನು ಧ್ಯಾನ ಮಾಡೋದು. ಅದಕ್ಕೆ ಸ್ವಸ್ವರೂಪ ಅನುಸಂಧಾನ ಅಂತ ಹೇಳಿ ಭಗವತ್ಪಾದರು ಹೇಳ್ತಾರೆ. ಅಹಂ ಬ್ರಹ್ಮಾಸ್ಮಿ. ಆ ಅಹಂ ತತ್ವ ಯಾವುದು? ಕಾರಣ ಶರೀರ. ಆ ಚೈತನ್ಯ ಬಿಟ್ಟು ಹೋದರೆ ಕರೆಂಟ್ ಇದ್ದಾಗ ಫ್ಯಾನ್ ಒಳಗೆ, ಹೊರಗಿನ ಫ್ಯಾನಿನ ಬಾಡಿ ಮತ್ತು ಅದರಲ್ಲಿರೋ ಸಾಫ್ಟ್ವೇರ್, ಅದರ ಒಳಗಿನ ಕರೆಂಟನ್ನು ಧ್ಯಾನ ಮಾಡೋದೇ ಧ್ಯಾನ. ಆ ಕರೆಂಟ್ ಈ ಶರೀರದ ಒಳಗೆ ಹೇಗುಂಟೋ ಇದು ಒಂದು ಅಣು, ಆಟಮ್ ಒಳಗೆ ಇದೆ. ಈ ಎಲೆ ಒಳಗೆ ಕ್ಲೋರೋಫಿಲ್ ಇರೋದು ಎಷ್ಟು ಸತ್ಯವೋ ಅದೇ ಕ್ಲೋರೋಫಿಲ್ ಈ ಎಲ್ಲ ಗಿಡದೊಳಗೂ ಉಂಟು. ಈ ಎಲೆ ನಾನು ಅಂತ ಭಾವಿಸಿದರೆ ನಾನು ನನ್ನೊಳಗಿರೋ ಕ್ಲೋರೋಫಿಲ್ಲನ್ನು ಧ್ಯಾನ ಮಾಡ್ತಾ ಇದ್ದೆ. ಧ್ಯಾನಕ್ಕೆ ಅದಕ್ಕೆ ಅರ್ಥ ಕೊಟ್ಟಿದ್ದೀವಿ ಓಂಕಾರ ಅಂಥೇಳಿ. ಓಂಕಾರ ಇಲ್ಲದೇ ಧ್ಯಾನ ಮಾಡಲಿಕ್ಕಾಗುತ್ತೆ? ನಮ್ಮ ಉಸಿರು it self is ಓಂಕಾರ. ಆ ನಾಭಿಕಮಲದಿಂದ ಉಸಿರು ಎಳಕೊಂಡೆ, ಆ ಹೂ ಹರಡಿತು, ಎಲ್ಲ ಸೆಲ್ಸ್ ಆಕ್ಸಿಜನ್ ಸಪ್ಲೈ ನೀಟಾಯಿತು. ಆಹಾ, ಹೊರಗಿರೋ ಒಳಗಿರೋ ಟಾಕ್ಸಿಕ್ಕನ್ನು ಲಯ ಮಾಡಿದೆ, ಲಯಕರ್ತ ಮಹೇಶ್ವರ. ಅದಕ್ಕೆ ಹೆಸರು ಕೊಟ್ವಿ. ಅಕಾರ ಇಸ್ ಬ್ರಹ್ಮ, ಉಕಾರ ವಿಷ್ಣು, ಮಕಾರ ಶಿವ. ಇಷ್ಟಾಯ್ತು ಕತೆ. ಅಲ್ಲ, ನಾವು ನಾರ್ಮಲಿ ಉಸಿರಾಡಲ್ವ? ಉಸಿರಾಡ್ತೀವಿ, ಸ್ಪೀಡಲ್ಲಿ ಉಸಿರಾಡ್ತೀವಿ ಅಷ್ಟೇ. ಅದು ದೇಹಕ್ಕೆಲ್ಲ ಕಡೆ ಹೋಗಲ್ಲ. ಉಸಿರಾಡಲಿಕ್ಕೆ ಅಂತಲೇ ಕೂತ್ಕೊಂಡಾಗ ಆ ಉಸಿರು ಈಕ್ವಲ್ ಆಗಿ ಎಲ್ಲ ಸೆಲ್ಸಿಗೆ ಹೋಗುತ್ತೆ. ಆವಾಗ ಗ್ಲೋ ಬರುತ್ತೆ. ಎಲ್ಲ ಹೇಳ್ತಾರಲ್ಲ, ಇಲ್ಲಿ ಗ್ಲೋ ಬಂತು ಗ್ಲೋ ಬಂತು, ಧ್ಯಾನ ಮಾಡಿ. ಏನಾಗಿದೆ ಮ್ಯಾಟ್ರು? ಎಲ್ಲ ಸೆಲ್ಸಿಗೂ ಆಕ್ಸಿಜನ್ ಸಪ್ಲೈ ನೀಟಾಗಿ ಹೋಯ್ತು. ನಾರ್ಮಲಿ ಅವನಿಗೆ ಗ್ಲೋ ಯಾಕೆ ಬರಲಿಲ್ಲ? ನಾರ್ಮಲಿ ಅವ ಸ್ಟ್ರೆಸ್ಸಲ್ಲಿ ಉಸಿರಾಡಿದ, ಗಡಿಬಿಡಿಲಿ ಉಸಿರಾಡ್ತೀವಿ, ಅದು ಧ್ಯಾನ ಅಲ್ಲ. ನಿಮ್ಮ ರೆಸ್ಪಿರೇಷನನ್ನು ನಾರ್ಮಲ್ ಸ್ಪೀಡಲ್ಲಿ ಹಗೂರವಾಗಿ ಸ್ಟ್ರೆಸ್ಲೆಸ್ ಆಗಿ ಒಳಗೆಳೆದುಕೊಂಡು ನಿಧಾನ ಬಿಡೋದ್ರಿಂದ ಬಾಡಿ ಹೆಬ್ಬೆಟ್ಟಿನಿಂದ ನೆತ್ತಿಯ ತನಕ ಹಗೂರ ಫೀಲ್ ಆಗ್ತದೆ, ಅನುಭವದಿಂದ ಹೇಳಿ.
ಈ ಹಗೂರ ಫೀಲ್ ಆಗಲಿಕ್ಕೆ ಧ್ಯಾನ ಅಂತ ಹೇಳು. ತಾನು ತನ್ನೊಳಗಿರೋ ಚೈತನ್ಯವನ್ನು ಧ್ಯಾನ ಮಾಡಿದ್ದು, ಇಲ್ಲ ತಾನು ತನ್ನದೇ ಆದ ಕಾರಣ ಶರೀರವನ್ನು ಧ್ಯಾನ ಮಾಡಿದ್ದು. ಅದರ ಹೆಸರೇ ಶಾಸ್ತ್ರದಲ್ಲಿ ಕಾರಣ ಶರೀರ. ಯಾವುದು ಯಾವ ಶರೀರ ನಿನ್ನ ಹುಟ್ಟಿಗೆ ಕಾರಣ ಆಯಿತು ಆ ಶರೀರವನ್ನು ಇನ್ನು ಉಳಿದೆರಡು ಶರೀರ ಧ್ಯಾನ ಮಾಡು. ಅದಕ್ಕೆ ಇನ್ನು ವಚನಕಾರರು ತನ್ನ ತಾನರಿತ ದಿನ, ಅಕ್ಕಿ ಅನ್ನವಾದ ದಿನ, ತನ್ನ ತಾನರಿತ ದಿನ ಸತ್ಯದ ಪರಾಕಾಷ್ಠೆಯ ಪರಿಚಯ ಆಗ್ತದೆ ಅಂತ ಶಾಸ್ತ್ರ ಹೇಳಿದೆ. ಇದಕ್ಕೆ ಕಾವಿ ಉಡಬೇಕು ಅಂತನೂ ಇಲ್ಲ, ಇದಕ್ಕೆ ಇಂತಿಂಥ ಆಹಾರ ತಿನ್ನಬಾರ್ದು ಅಂತನೂ ಇಲ್ಲ. ಅವನ ಮನಸ್ಸಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಿಂದು ಧ್ಯಾನ ಮಾಡೋದು ಸಹಜ ಮಾರ್ಗ. ಸತ್ಯವನ್ನು ಸಹಜವಾಗಿ ನೋಡಲಿಕ್ಕಾಗ್ತದೆ, ಸತ್ಯವನ್ನು ರೆಸ್ಟ್ರಿಕ್ಟೆಡ್ ಆಗಿ ನೋಡಲಿಕ್ಕೂ ಆಗ್ತದೆ ಅಲ್ವಾ? ಓಲ್ವಾ ಬಸ್ಸಲ್ಲಿ ಹತ್ತಿ ಭಯಂಕರ ಸೆಕ್ಯೂರಿಟಿಲೂ ಬೆಂಗಳೂರಿಗೆ ಬರ್ಬೋದು, ಓಪನ್ ಏರಲ್ಲಿ ಬೈಕಲ್ಲಿ ಕೂತ್ಕೊಂಡು ಆರಾಮಲ್ಲಿ ಫೀಲ್ ಮಾಡ್ಕೊಂಡು ಬರ್ಬೋದು, ಸ್ವಾಮಿಗಳು ಗಾಡಿ ಹತ್ಕೊಂಡು ಬೆಂಗಳೂರಿಗೆ ಬರ್ಬೋದು, ಇಲ್ಲ ಗೂಡ್ಸ್ ತರಕಾರಿಲೂ ಬರ್ಬೋದು, ಮೀನು ಮಾರವನ ಗಾಡಿಲೂ ಬರ್ಬೋದು. ಬೆಂಗಳೂರಿಗೆ ಬರೋದು ಪಕ್ಕ ಅಷ್ಟೆ. ನೀನು ಹೇಗೆ ಬಂದು ಮೀನು ಗಾಡಿ ಹತ್ತಿದರೆ ಸ್ಮೆಲ್ ಸಹಿಸ್ಕೊಳ್ಬೇಕು. ಗಾಂಜಾ ಹೊಡಿಯೋನ್ ಜೊತೆಗೆ ಬಂದರೆ ಪ್ರಾಣದ ಮೇಲೆ ಸ್ವಲ್ಪ ಧೈರ್ಯ ಇರಬೇಕು, ತಂತ್ರ ಮಾರ್ಗ ಅದು. ಅವ್ನು ನಾಳೆ ಉರುಡಿಸಿದ್ರು ಉರುಡಿಸ್ಬೋದು. ಸೇಫ್ ಯಾರು? ಓಲ್ವಾ ತಕ್ಕ ಮಟ್ಟಿಗೆ ಸೇಫ್. ಬೈಕಲ್ಲಿ ಬರೋವನು ಸ್ವಪ್ರಯತ್ನದಲ್ಲಿ ಬರ್ತಿರ್ತಾನೆ, ಗುರುವಿನ ತಾಕತ್ತಿರಲ್ಲ, ಅವನ ಸ್ವಪ್ರಯತ್ನ ಬುದ್ಧನ ಹಾಗೆ. ಅಲ್ಲಿ accident may be may not be ನಡಿಬೋದು, ಇಲ್ಲ ಬೈಕ್ ಹಾಳಾಗ್ಬೋದು. ಹಾಗೆ ನೆಕ್ಸ್ಟ್ ಜನ್ಮ ಇನ್ನೊಂದು ಬೈಕ್ ಹತ್ತಿ ಅಲ್ಲಿಂದ ಕಂಟಿನ್ಯೂ ಮಾಡ್ತಾನೆ, ಇಲ್ಲ ಹಿಂದೆ ಹೋಗ್ತಾನೆ, ಇಲ್ಲ ಮುಂದೆ ಬರ್ತಾನೆ. ಇಷ್ಟು ಯಾವಾಗಲೂ ನಡೆಯೋ ಪ್ರೊಸೆಸ್. ಯೋಗ ಅಂದ್ರೇನು? ಯುಜ್ಯತೆ ಇತಿ ಯೋಗ. ತನ್ನ ಎಲ್ಲ ಡಿಸೈರ್ಸನ್ನು ತನ್ನ ಬಿಂದುವಲ್ಲಿ ನಿಲ್ಲಿಸಿ ನೋಡ್ತಾ ಇರುತ್ತೆ. ಸುಮ್ಮನೆ ನೋಡೋದು, ಏನು ಬೇಕಾರಾಗಲಿ ನೋಡ್ತಾ ಕೂತಾ ಕೂತಾಗ ಈ ಎರಡು ಶರೀರ ಕೆಲಸ ಕಳ್ಕೊಳ್ತದೆ, ಆ ಶರೀರ ಫುಲ್ ಆ್ಯಕ್ಟಿವ್ ಆಗ್ತದೆ. ಈ ಶರೀರದ ಪಾಸಿಬಿಲಿಟಿ ಆದ ಜಿಮ್ಮು, ಕುಸ್ತಿ, ದುಡಿಮೆ ಎಲ್ಲ ಹೇಗಿದೆಯೋ ಸೂಕ್ಷ್ಮ ಶರೀರಕ್ಕೂ ಇದರ ಅಪ್ಪನಷ್ಟು ಪಾಸಿಬಿಲಿಟಿ ಇದೆ. It will make distance travel ಎಲ್ಲ ಗಾಳಿ ಗಾಳಿಯಿಂದ ಆದ ಶರೀರ, ಗಾಳಿಲೆಲ್ಲ ಸಂಚಾರ ಮಾಡ್ತದದು. ಕಾರಣ ಶರೀರದ ಪಾಸಿಬಿಲಿಟಿ ಇದರ ಅಪ್ಪನಷ್ಟಿತ್ತು. ಅದು ಬರೀ ಆಟಮಿಂದಾದ ಶರೀರಗಳು, ಅದರ ತಾಕತ್ತು ಇನ್ನೇ ಬೇರೆ ಥರ ಇದೆ. ಈ ಮೂರೂ ಶರೀರವನ್ನು ಪ್ರಾಣಾಯಾಮದಿಂದ ಕಳ್ಕೊಂಡವನು ಸ್ಪೇಸ್ ಆಗಿ ಹೋಗ್ತಾನೆ. ಅದನ್ನು ರಿಯಲೈಸೇಷನ್, ಅವನ ರಿಯಾಲಿಟಿಯ ಸ್ವರೂಪಕ್ಕೆ ಬಂದ. ಇಡೀ ಸೃಷ್ಟಿ ರೂಪದಲ್ಲಿದೆ ಈಗ. ಬುಧ, ಶುಕ್ರ, ಭೂಮಿ ಎಲ್ಲ ಇದೆ, ಎಲ್ಲವೂ ಸ್ಮ್ಯಾಶ್ ಆಯಿತು. ಸೂರ್ಯನೂ ಸ್ಮ್ಯಾಶ್ ಆದ, ಏನು ಉಳ್ಕೊಳ್ತು? ಒಂದು ಬೆಳಕು ಉಳ್ಕೊಳ್ತು. ಸೂರ್ಯನಿಗೆ ಪ್ರಭೆ ಕೊಡೋ ಒಂದು ಬೆಳಕುಂಟಲ್ಲ, ಅದು ಉಳ್ಕೊಳ್ತು. ಆ ಬೆಳಕು ಉಳ್ಕೊಂಡ ಮೇಲೆ ಆ ಬೆಳಕು ಮಾತ್ರ ನಿತ್ಯ ಇದ್ದಿದ್ದು. ಯಾಕೆ ಎಷ್ಟೋ ಸೃಷ್ಟಿಯಾಗಿ ಹೋಯ್ತು ಈ ಭೂಮಿಯಲ್ಲಿ. ಒಂದು ಲೈಟ್ ಇದೆ ಇಲ್ಲಿ, ಅದರ ಕೆಳಗೆ ನಾನು ಬಂದು ಕೂತೆ, ಈಗ ರೆಕಾರ್ಡಿಂಗ್ ಆಗ್ತಿದೆ. ಸ್ವಲ್ಪ ಹೊತ್ತಿಗೆ ಇಲ್ಲಿ ಯಾರೋ ಬಂದು ಅಡ್ಡ ಮಲಗ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇನ್ನೊಬ್ಬ ಬಂದು ಇಲ್ಲಿ ಓಡಾಡ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಒಬ್ಬ ಬಂದು ಕಳ್ಳ ಬಂದು ಇಲ್ಲಿ ಅಲ್ಲಿದ್ದೆಲ್ಲ ಕದ್ಕೊಂಡು ಬ್ಯಾಗ್ ಕಟ್ಕೊಳ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿ ಇಲಿ ಇರುವೆ ಮಂಗ ಎಲ್ಲ ಓಡಾಡ್ತದೆ.
ಎಲ್ಲವೂ ನಡೀತಾ ಇದ್ದಿದ್ದೆಲ್ಲಿ? ಒಂದು ಬೆಳಕಿನ ಕೆಳಗೆ. ಬೆಳಕು ಶಾಶ್ವತವಾಗಿ ಸಾಕ್ಷಿ ರೂಪದಲ್ಲಿ ನೋಡ್ತಾ ಇದೆ. ಹೇಗೆ ನನ್ನ ಹೃದಯದಲ್ಲಿ ಚೈತನ್ಯ ಕೂತ್ಕೊಂಡು ನನ್ನ ಎಲ್ಲ ಆರ್ಗನ್ನಲ್ಲಿ ನಡೀತಿರೋ ಎಲ್ಲ ಆ್ಯಕ್ಷನ್ನು ರಿಯಾಕ್ಷನನ್ನು ಅಬ್ಸರ್ವ್ ಮಾಡ್ತಿರುತ್ತೆ. Lord is a observer, is not actor. Act ಮಾಡೋದು ಯಾವುದು? ನಿಮ್ಮ ಸೂಕ್ಷ್ಮ ಶರೀರ, ಮನಸ್ಸು. ಕಾರಣ ಆ್ಯಕ್ಟ್ ಮಾಡೋದಿಲ್ಲ. It's A observer. ಯಾವುದನ್ನು ಅಬ್ಸರ್ವ್ ಮಾಡ್ತಿದೆ? ಸೂಕ್ಷ್ಮವನ್ನು, ಸ್ಥೂಲವನ್ನು. ಶಾಸ್ತ್ರದಲ್ಲಿ ಇದಕ್ಕೆ ಎರಡು ಪಕ್ಷಿ ಅಂತಾರೆ. ಯಾಕೆ? ಸ್ಥೂಲಕ್ಕೆ ತಾಕತ್ತಿಲ್ಲ, ಸೂಕ್ಷ್ಮ ಕಾರಣ ಇಲ್ಲ. ಎರಡು ಪಕ್ಷಿ ಇದೆ, ಕಾರಣ ಒಂದು ಪಕ್ಷಿ, ಸೂಕ್ಷ್ಮ ಒಂದು ಪಕ್ಷಿ. ಸಂಚಾರ ಮಾಡ್ತಾ ಇರೋದು ಇಂದ್ರಿಯಗಳ ಮೂಲಕ, ಅದು ಸೂಕ್ಷ್ಮ ಶರೀರ. ಅದನ್ನು ನೋಡ್ತಾ ಇರೋದು ಕಾರಣ ಶರೀರ. ಅದಕ್ಕೆ ಭಗವಂತನನ್ನು ಏನು ಹೇಳ್ತಾನೆ? ಕಾರಣ ಪುರುಷ ಅಂತ. ಯಾರು ಈ ಸೃಷ್ಟಿಗೆ ಕಾರಣ ಆಗಿದ್ದಾನೆ ಅವ ಕಾರಣ ಪುರುಷ. ಯಾರು ಈ ಸೃಷ್ಟಿಯಲ್ಲಿ ಆ್ಯಕ್ಟ್ ಮಾಡ್ತಿದ್ದಾನೆ ಅವ ಮನುಷ್ಯ. ಮನಸ್ಸಿನ ಅಧೀನದಲ್ಲಿರೋ ಈಶ್ವರ ಮನುಷ್ಯ. ಹ್ಞೂ ಮನಸ್ಸನ್ನು ಗೆದ್ದ ಈಶ್ವರ ಮಹೇಶ್ವರ. ನೋಡಿ, ಸುಲಭ ಆಯ್ತು. ಮನಸ್ಸನ್ನು ದೊಡ್ಡ ಲೆವೆಲಲ್ಲೇ ಕಾನ್ಷಿಯಸ್ಸಲ್ಲಿ ನಿಲ್ಲಿಸಿದ ಮಹತ್ವ ತತ್ವದಲ್ಲಿ ಅವ ಮಹೇಶ್ವರ. ಮನಸ್ಸಿನ ಕೆಳಗಿನ ಸ್ಥಿತಿಯಲ್ಲಿದ್ದ ಅವ ಮನುಷ್ಯ. ಮನಸ್ಸಿನ ಇನ್ನೂ ಕೆಳಗೆ ಹೋದ ನಶ್ವರ. ಈಶ್ವರನೇ ನಾ ಅಂದರೆ ನೆಗೆಟಿವ್, ನಕಾರದಲ್ಲಿದ್ದ ಅವ ನಶ್ವರ. ನೋಡಿ, ಈಶ್ವರ ಅನ್ನುವ ಪದಕ್ಕೂ ಅರ್ಥವ್ಯಾಪ್ತಿ ಇದೆ, ಮನುಷ್ಯ ಅನ್ನೋ ಪದಕ್ಕೂ ಅರ್ಥವ್ಯಾಪ್ತಿ ಇದೆ, ಈ ನಶ್ವರ ಅನ್ನೋ ಪದಕ್ಕೂ ಅರ್ಥವ್ಯಾಪ್ತಿ ಇದೆ. ಈ ಮೂರಲ್ಲಿ ಇಡೀ ಡ್ರಾಮಾ ನಡೀತಾ ಇದೆ. ಇವನು ಒಳ್ಳೆಯವನು, ಇವನು ಕೆಟ್ಟವನು, ಇವನು ಹೇಳಿದ ಹಾಗೆ ಅವನು ಕೇಳಿದರೆ ಅವನು ಒಳ್ಳೆಯವನು, ಇವನು ಹೇಳಿದಾಗೆ ಕೇಳಲಿಲ್ಲ ಅಂದರೆ ಇವ ಕೆಟ್ಟವನು. ಅವನೇನೋ ಕೆಟ್ಟದ್ದು ಮಾಡ್ತಾನೇನೋ ಭಯದಲ್ಲಿ ಅವನನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಹೋಗೋದು, ಇವನೇನೋ ಒಳ್ಳೇದು ಮಾಡ್ತಾನೇನೋ ಭಯದಲ್ಲಿ ಇವನಿಂದ ಓಡೋಗೋದು. ನಾನು ಹೇಳೋದು, ಯಾರು ಯಾರಿಂದೆಯೂ ಹೋಗಬೇಡಿ. ನಿನಗೇನು ಸರಿ ಕಾಣುತ್ತೆ ನೀನು ಅದರಲ್ಲಿರು. Don't hurt anyone, go with your own way, because you are the unique species in the creation of my Lord. You believe it. ಸಾಲ ಆದರೂ ತೀರಿಸೋದು ನೀನೇ, ಸಾಲ ಮಾಡಿದ್ದು ನೀನೇ, ಸಾಲ ಕಳ್ಕೊಳ್ಬೇಕಾಗಿದ್ದು ನೀನೇ. ಭಗವಂತ ಅದಕ್ಕೆ ರೂಟ್ ತೋರಿಸ್ಬೋದು. ಹೇಗೆ ಶಾರೀರಿಕವಾಗಿ ಹೆಲ್ಪ್ ಮಾಡೋದೊಂದು ಪಾಸಿಬಿಲಿಟಿಯೋ, ಭಗವಂತ ಕಾರಣ ಶರೀರದಲ್ಲಿರೋದ್ರಿಂದ ಕಾಸ್ಮಿಕಲಿ ಅವನು ಹೆಲ್ಪ್ ಮಾಡ್ತಾನೆ. ಎಕ್ಸಾಂಪಲ್ ಕೊಡ್ಲಾ, ಸುನಾಮಿ ಬಂತು, ಸರ್ಕಾರದವರಿದ್ದಾರೆ, ನಮ್ಮ ಹತ್ರ ಇರೋ ಇನ್ಸ್ಟ್ರೂಮೆಂಟ್ ಇದೆ, ಸುನಾಮಿ ಎದುರುಗಡೆ ಹೋಗಿ ನಾವೆಲ್ಲ ನಿಂತ್ವಿ, ಇದೀರಾದಿದ್ದೀರರೆಲ್ಲ ನಿಂತಿದ್ದೀವಿ, ನಿಲ್ಲು ಸುನಾಮಿ ಅಂತ. ಆದರೆ ಗಾಳಿಗೆ ಓಡೋಗ್ತೀವಿ ನಾವು, ಅಂಥ ಬಿಲ್ಡಿಂಗ್ಗೆ ಹರ್ಕೊಂಡು ಹೋಗುತ್ತೆ. ಆ ಸುನಾಮಿಯನ್ನು ನಿಲ್ಲಿಸೋದು ಯಾರು? ಆ ಸುನಾಮಿಯನ್ನು ನಿಲ್ಲಿಸೋದು ಯಾರು? ಹಾಗಾದರೆ ಬಂದ ಸುನಾಮಿಯನ್ನು ಬರ್ಸಿದ್ದು ಯಾರು, ನಿಲ್ಲಿಸೋದು ಯಾರು? ಹಾಗಾದರೆ ಒಂದು ಕಾಸ್ಮಿಕ್ ಮ್ಯಾನೇಜ್ಮೆಂಟ್ ನಡೀತಿದೆ ಅಂತಾಯ್ತು ಪ್ರಪಂಚದಲ್ಲಿ. ಅಂಥ ಸುನಾಮಿಯಲ್ಲಿ ಹೊರಗೆಲ್ಲ ಹಾಳಾದರೂ ಒಳಗಿರೋ ಮೀನುಗಳು ಸೇಫಲ್ಲಿ ಇರ್ತವೆ. ಅದು ಹೇಗೆ? ಸಮುದ್ರದಿಂದನೇ ಹುಟ್ಟಿದ್ದದು, ಅದರ ಅಡಿ ಸೇಫಲ್ಲಿ ಉಂಟು, ಮೇಲೆ ಸೇಫಲ್ಲಿಲ್ಲ.
ಮೇಲಿರೋ ಮೀನುಗಳು ಹಾರ್ಕೊಂಡು ಹೋಗ್ತಾವೆ ಬಿಟ್ಟರೆ ಕೆಳಗಡೆ ಸೇಫಲ್ಲಿದೆ. ಯಾರು ಮ್ಯಾನೇಜ್ ಮಾಡ್ತಿದ್ದಾರೆ ಹಾಗಾದ್ರೆ ಆ ಸಮುದ್ರದೊಳಗೆ? ಇದನ್ನು ಟೈಡ್ ಮಾಡಿ ಹೊರಡಿಸಿದ್ದು ಯಾವುದು, ಅದನ್ನು ಶಾಂತ ಮಾಡಿದ್ದು ಯಾರು? ಗೌರ್ಮೆಂಟ್ ಅವರಂತೂ ಅಲ್ಲ. ಯಾವ ಯುನೆಸ್ಕೋ ವರ್ಲ್ಡ್ ಪೀಸ್ ಕಮಿಟಿ ಹೋಗಿ ಮೈಕಿಡಿದು ಕೇಳಿದರೆ ಸುನಾಮಿ ಏನು ಕೆಳಗೆ ಹೋಗೋದಿಲ್ಲ. ಹಾಗಾದರೆ ಅದು ಯಾರು? ಅದನ್ನು ಹುಡುಕಿ. ಈ ಶರೀರದೊಳಗೆ ಯಾರು ಒಳಗೆ ಕೂತು ಮಾತಾಡ್ತಿರೋದು ಹುಡುಕಿ. ಕಾರಣ ಶರೀರದ I D ಸಿಗ್ತದೆ. ಸ್ಥೂಲದ I D ಸಿಕ್ಕಿದೆ ನಿಮಗೆ, ಸನ್ ಆಫ್ ಫಾದರ್ ಮದರ್ ಎಲ್ಲ ಸಿಕ್ಕಿದೆ. ಯಾರೋ ಕೊಟ್ಟು ಒಂದು I D ಒಪ್ಪಿದ್ದೀವಿ. ಒಳಗಿರೋ ನಡೆಸ್ತಾ ಇರೋವನಿಗೂ ಒಂದು I D ಉಂಟಲ್ಲ, ಹುಡುಕು. ಅದಕ್ಕೆ ಗುರುಗಳೇ ಹೇಳೋದು, ನಾನು ಯಾರು, ನನ್ನ ಜನ್ಮದ ರಹಸ್ಯ ಏನು, ಅದನ್ನು ಸಾಧನೆ, ಶೋಧನೆ, ಧ್ಯಾನ, ಚಿಂತನೆ ಮೂಲಕ ಹುಡುಕಿಕೊಂಡಾಗ ಅವನಿಗೆ ತಾನು ಏನು ಮಾಡಬೇಕು ಅನ್ನೋ ಕರ್ಮದ ಅನುಗ್ರಹ ಮೇಲಿನ ಶಕ್ತಿಗಳಿಂದ ಸಿಗ್ತದೆ. ಅದಾದ ಮೇಲೆ ಅದರ ವಿಕಾಸ ಪಂಥ, ಆ ಜ್ಞಾನದಿಂದ ಮಾಡೋ ಕೆಲಸ ಸೇವೆ ಆಗುತ್ತೆ, ಸ್ವಾರ್ಥ ಆಗಲ್ಲ. ಮೋಹದಿಂದ ಮನೇಲಿ ಕೆಲಸ ಮಾಡ್ತೀವಿ ನಾವೆಲ್ಲ, ದುಡಿತೀವಿ, ಮಾಡ್ತಿಲ್ಲ ಅಂತಲ್ಲ ಕರ್ಮ. ದುಡಿತಾ ಇರೋದು ಯಾಕೆ? ಸಂಜೆ ಒಳ್ಳೆ ಊಟ ಹೊಡಿಬೇಕು, ನನ್ನ ಹೆಂಡ್ತಿಗೆ ಒಳ್ಳೆ ಊಟ ಹಾಕಬೇಕು, ಮಕ್ಕಳನಿಗೆ ಒಳ್ಳೆ ನೋಡ್ಕೊಳ್ಬೇಕು. ಯಾಕೆ ಎಲ್ಲ ಫಂಡ ನಡೀತಿರೋದು ಯಾಕೆ? ಅವ ಹೆಂಡ್ತಿಗೆ ಯಾಕೆ ಚಂದ ಊಟ ಹಾಕೋದು? ಸಂಜೆ ಅವಳು ರೊಮ್ಯಾನ್ಸಿಗೆ ಸಿಗಬೇಕು, ಅವಳು ನನಗೆ ಕೆಲಸ ಮಾಡಿಕೊಡ್ಬೇಕು, ನಾನು ಹೇಳಿದ್ದೆಲ್ಲ ಅವಳು ಸೇವೆ ಮಾಡಬೇಕು, ಅದಕ್ಕೆ ಇಷ್ಟು ಇನ್ವೆಸ್ಟ್ಮೆಂಟ್. ಮಗ ನಾನು ವಯಸ್ಸಾದಾಗ ನನ್ನನ್ನು ನೋಡಿಕೊಳ್ಬೇಕು, ನನಗೆ ನೀರು ಕೊಡಬೇಕು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, ನನ್ನ ಕಂಟ್ರೋಲಲ್ಲಿ ಇರಬೇಕು, ಅದಕ್ಕಿಷ್ಟು ಇನ್ವೆಸ್ಟ್ಮೆಂಟ್. ಈ ನನ್ನ ಎಲ್ಲ ಸುಖ ಸವಲತ್ತುಗಳು ಆರಾಮ ನಡೀಲಿಕ್ಕೆ ನನ್ನ ಶರೀರ ಚೆನ್ನಾಗಿರಬೇಕು, ಹತ್ತು ಜನ ಸೈಟ್ ಹೊಡಿಬೇಕು, ಒಳ್ಳೆ ಅಧಿಕಾರ ಸಿಗಬೇಕು, ಒಳ್ಳೆ ಗಾಡಿಯಲ್ಲಿ ತಿರುಗಾಡಬೇಕು, ಚಿನ್ನದ ಪಾತ್ರೆಯಲ್ಲೇ ಊಟ ಮಾಡಬೇಕು, ಬೆಳ್ಳಿ ಪ ತಟ್ಟೆಯಲ್ಲೇ ನೀರು, ಲೋಟದಲ್ಲೇ ನೀರು ಕುಡಿಬೇಕು, ಇಂಥ ಬ್ರ್ಯಾಂಡೆಡ್ ಬಟ್ಟೆಯೇ ಹಾಕಬೇಕು, ಇಂಥ ಸೆಂಟೆ ಹೊಡಿಬೇಕು, ಇಂಥ ಬ್ರ್ಯಾಂಡೆಡ್ ಕಾಸ್ಟ್ಲಿ ಸೆಂಟ್ ಹೊಡಿಬೇಕು, ವಾಚ್ ಎದ್ದು ಕಾಣಬೇಕೆಲ್ಲ ನೀವು. ಹಾಂ, ಇದು ಯಾವ ಇನ್ವೆಸ್ಟ್ಮೆಂಟ್? ದೇಹವನ್ನು ಅದರಿಂದ ಪಡೆಯೋ ಸುಖದ ಇನ್ವೆಸ್ಟ್ಮೆಂಟ್. ಹಾಗಾದರೆ ಬದುಕ್ತಿದ್ದೀರಾ? ಬದುಕ್ತಾ ಇದ್ದೀವಿ ಒಂದು ಅಜೆಂಡದಲ್ಲಿ. ನಾನು ನಾನು ಮಾತ್ರ. ತಪ್ಪ? ತಪ್ಪಲ್ಲ, ಅದೊಂದು ಪ್ರೈಮರಿ ಎಜುಕೇಷನ್. ಹೈಯರ್ ಎಜುಕೇಷನ್ ಇನ್ನೊಂದುಂಟು. ಆ ನಾನು ಮಾತ್ರ ನಾನು ಅಂದ್ವಲ್ಲ, ಆ ನಾನುವಿನ ಗುಟ್ಟು ತಿಳ್ಕೊಳ್ಳಿ ಸಾಕು, ಅಲ್ಲೇ ಧ್ಯಾನ ಶುರುವಾಗ್ತದೆ. ನನ್ನೊಳಗೆ ನಡೀತಾ ಇರೋ ಹೈಟೆಕ್ ಡ್ರಾಮಾದ ಮೂಲ ಯಾರು? ನನ್ನನ್ನು ನಾನು ಗಂಡು ಅಂತ ಹೇಳ್ತಿರೋದು ಯಾಕೆ? ನನ್ನನ್ನು ನಾನು ಹೆಣ್ಣು ಅಂತ ಹೇಳ್ತಿರೋದು ಯಾಕೆ? ನನ್ನನ್ನು ನಾನು ಹಸಿವಾಗ್ತಿದೆ ಅಂತಿರೋದು ಯಾಕೆ? ನನಗೆ ಯಾಕೆ ಇಷ್ಟು ಸೇಫ್ಟಿ? ನಾನು ಯಾಕೆ ಇನ್ಶೂರೆನ್ಸ್ ಕಟ್ತಾ ಇದ್ದೀನಿ? ನನಗೆ ಯಾಕೆ ಗಾಡಿ ಬೇಕು? ನನಗೆ ಯಾಕೆ ಪಾರ್ಟ್ನರ್ ಅನ್ನೋ ಬಾಡಿ ಬೇಕು? ನಾನು ಅದಕ್ಕೋಸ್ಕರ ಎಷ್ಟು ಸಮಯ ಇನ್ವೆಸ್ಟ್ ಮಾಡ್ತಿದ್ದೀನಿ, ಎಷ್ಟು ಸೆಂಟಿಮೆಂಟಲಿ ಮಕ್ಕರ್ ಮಾಡ್ತಾಯಿದ್ದೀನಿ, ಎಲ್ಲ ಥಿಂಕ್ ಮಾಡಿ. ಇದು ಮಾಡಿದಾಗ ನಿಮ್ಮ ಎಲ್ಲ ಡ್ರಾಮಾ ಹೊರಗೆ ಬರ್ತದೆ. ಆವಾಗ ಕಬೀರ ಹಾಡು ಹೇಳಿದ, ಕೆಡುಕರ ಹುಡುಕುತನ ಹೊರಟೆ ನನ್ನಯ ಮನವ ನಾನೋಡೆ, ನನಗಿಂತ ಕೆಡುಕರು ಬೇರಿಲ್ಲ. ಅವ ಹೋಗಿದ್ದೆ ಹುಡ್ಕೊಂಡು.
ಹಾಗಾದರೆ ನಾವು ನಮ್ಮನ್ನೆಲ್ಲ ಸ್ಟೇಟಸಲ್ಲಿ ಹಾಕಿ I am this, I am that, I am so and so ಹಾಕ್ತೀವಿ. ನಮಗಿನ್ನೂ ಗೊತ್ತಾಗಿಲ್ಲ ನಾವು ಕೆಡುಕರು ಅಂತ ಹೇಳಿ. ಹಾಗಾದರೆ ನಾವೇನು ಮತ್ತಿನಲ್ಲಿರೋ ಕುಡುಕರು. ಕುಡುಕರಿಗೆ ಕೆಡುಕರು ಗೊತ್ತಾಗಬೇಕಾದ್ರೆ ಅವರ ಕೂ ಅನ್ನೋ ಶಬ್ದ ಕುರುಡುತನ ಹೋಗಬೇಕು. ಎರಡೆಂದು ಭಾವಿಸಿ ಎಡವಿದೆ ಜಗದಿ, ಎರಡೆಂದು ಭಾವಿಸಿ ಎಡವಿದೆ ಜಗದಿ, ಒಂದೆಂದು ತಿಳಿದು ಒಂದಾದೆ ಸತ್ಯದಿ. ಇದು ನಾನು ಬರೆದ ಲಾಜಿಕ್. ಬಂದವನು ಇಲ್ಲ, ಬಂಧುಗಳು ಇಲ್ಲ, ಇಂದು ಇಲ್ಲಿರುವವನು ಇಲ್ಲ, ಇದ್ದಾನೆ ಆದರೆ ಪರ್ಮನೆಂಟ್ ಅಲ್ಲ. ಇದನ್ನೇ ಶಂಕರಾಚಾರ್ಯರು ಬ್ರಹ್ಮ ಸತ್ಯ ಜಗತ್ಮಿಥ್ಯ, ಆ ಬೆಳಕು ಮಾತ್ರ ಸತ್ಯ, ಆ ಬೆಳಕಿನಿಂದ ಬಂದ ಈ ಕ್ಯಾರೆಕ್ಟರ್ಗಳೆಲ್ಲ ತಕ್ಕ ಮಟ್ಟಿಗೆ ಸತ್ಯ, ಆದರೆ ಮಿಥ್ಯ. ಪ್ರೂವ್ ಮಾಡಬೇಕಾ ಲಾಜಿಕಲಿ? ಫಿಲಮ್ ಥಿಯೇಟ್ರಲ್ಲೊಂದು ಬೆಳಕು ದೊಡ್ಡ ಪ್ರೊಜೆಕ್ಟರ್ ಮೇಲೆ ಬೀಳ್ತಾ ಇರುತ್ತೆ, ಒಂದು ಐವತ್ತು ಕ್ಯಾರೆಕ್ಟ್ರು ಈಚೆ ವಾಯ್ಸ್ ಕೇಳ್ತಿರುತ್ತೆ, ಕ್ಯಾರೆಕ್ಟರ್ಗಳು ಮಾತಾಡ್ತಿರ್ತಾರೆ. ನಿಜವಾಗ್ಲೂ ಆ ಕ್ಲಾಸ್ ಒಳಗೆ ಅವರೆಲ್ಲ ಇದ್ರ ಆ್ಯಕ್ಟ್ ಮಾಡಿದವನು ಅಲ್ಲೆಲ್ಲ ಮನೇಲಿ ಇರ್ತಾನೆ, ಇಲ್ಲಿ ರೀಲ್ ಒಳಗೆ ಅವನಿರೋದನ್ನು ನಿಮಗೆ ತೋರಿಸ್ತಾ ಇರುತ್ತೆ. ಇಷ್ಟೂ ಜನ ಕೂತ್ಕೊಂಡು ಅಯ್ಯೋ ನಮ್ಮ ಹೀರೋ ಹೆಂಗೆ ಬಂದ ನೋಡೋ, ಹೀರೋಯಿನಿಗೆ ದುಃಖ ಆಯಿತು ಪಾಪ, ಅವಳು ಕೈ ಸುಟ್ರು ನೆಲ ಸುಟ್ರು ಅಂತ. ಇಲ್ಲಿ ಸುಮಾರು ಹೆಂಗಸರು ಅದನ್ನು ನೋಡಿ ಹೋ ಅಂತ ಅಳ್ತಿರ್ತಾರೆ. ಗ್ಯಾಸ್ ಹಾಳಾಯಿತು, ಒಲೆ ಹಾಲು ಉಕ್ಕಿ ಆಯಿತು, ಪಾತ್ರೆ ಸುಟ್ಟು ಸುಡುಗಾಡೆ ಹೇಳುತ್ತು, ಏನು ಚಿಂತೆ ಇಲ್ಲ, ಮಂಗಳಗೌರಿಗೆ ಏನಾಗುತ್ತೋ. ಇಲ್ಲಿ ಮಂಗಳ ಹಾಡ್ತಿದೆ ಅಡಿಗೆ ಮನೇಲಿ. ಮನೇಲಿರೋ ಗೌರಿ ಫೋಟೋಕ್ಕೆ ದೀಪ ಇಟ್ಟಿಲ್ಲ. ನಾವು ಅಷ್ಟು ಬೇಗ ದೀಪ ದೀಪದಿಂದ ದೀಪ ಹಚ್ಚಿ ಸೀರಿಯಲ್ ನೋಡ್ತಾ ಇದ್ದೀವಿ. ಮನೇಲಿರೋ ನಾಯಿ ಬೊಗಳ್ತಾ ಇದೆ, ನಾವು ಇಂಗ್ಲೀಷ್ ಸೀರೀಸ್ ಡಾಗ್ ನೋಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಏನಾಗಿದೆ ಅಂದರೆ, ನನ್ನ ಭಾಷೆಯಲ್ಲಿ ಹೇಳಿದರೆ, ನಮ್ಮ ಈಗಿನ ಟ್ರೆಂಡಿಗೆ ಹತ್ತು ಪೈಸದ ಮೆಚ್ಯೂರಿಟಿ ಇಲ್ಲ, ಕಾನ್ಷಿಯಸ್ ಇಲ್ಲ. ಒಟ್ಟಿನಲ್ಲಿ ಯಾರು ಏನು ಹೇಳ್ತಾರೆ ಅದು ಮಾಡೋದು, ಸ್ವಂತ ಟ್ರೆಂಡ್ ಅಂತಿಲ್ಲ, ಸ್ವಂತಿಕೆ ಅನ್ನೋದಿಲ್ಲ. ಇದೇ ದೊಡ್ಡ ಸಮಸ್ಯೆ. ಇದು ಮಾಡಬೇಕಾದ್ರೆ ಸ್ಕೂಲಿಂದ ಶುರು ಮಾಡಬೇಕು. ಲೆಕ್ಚರ್ಗಳಿಗೂ ಸ್ವಂತಿಕೆ ಇಲ್ಲ. ಅವು ಯಾವುದೋ ಗೂಗಲಲ್ಲಿ ಯಾವನೋ ಮಾಡಿದ ಪಾಠ ರಾತ್ರಿ ಬಾಯ್ಪಾಠ ಹೊಡೆದು ಮಕ್ಕಳಿಗೆ ಬೆಳಗ್ಗೆ ಹೊಡಿತಿರ್ತಾರೆ. ಹಾಗಾಗಿ ಅವುಗಳಿಗೂ ಸತ್ಯ ಗೊತ್ತಿಲ್ಲ. ಅನುಭವಕ್ಕೆ ಅಂದರೆ ನಿಮ್ಮ ಸ್ಕೂಲ್ ಎಜುಕೇಷನಲ್ಲಿ ರೂಮ್ ಬಿಟ್ಟು ಹೊರಗೆ ಹೋಗುವಾಗೆ ಇಲ್ಲ, ತಿರುಗಿದ್ರೆ ಸಿ ಸಿ ಕ್ಯಾಮ್ರಾ, ಅವ ಹೆದರಿ ಕೂತಿರ್ತಾನೆ, ನಾಳೆ ಟಿ ಸಿ ಕೊಡ್ತಾನೆ, ಅವನಿಗೆ ಅನುಭವ ಸಿಗುದೇ. ನಿಮ್ಮ ಎಜುಕೇಷನ್ ಸಿಸ್ಟಮ್ಮೇ ಭಯದ ಎಜುಕೇಷನ್. ಅದಕ್ಕೆ ಬ್ರಿಟಿಷರು ಮೆಕಾಲೆ ತಂದು ಇಳಿಸಿದ್ದು ನಿಮಗೆ. ಗುರುಕುಲ ಸಿಸ್ಟಮಲ್ಲಿ ಅನುಭವ ಮುಖ್ಯ ಇತ್ತು. ಮೆಕಾಲೆ ಸಿಸ್ಟಮಲ್ಲಿ ಕಂಡವ್ರ ಅನುಭವವನ್ನೇ ಒಪ್ಪಿ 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 ಅಂತ ಫೋರ್ಸ್ ಮಾಡೋದು, ಅದ್ರ ಆಚೆ ಸತ್ಯ ಇಲ್ಲ ಅಂತಾಗಂದರೆ ನಮ್ಮನೆ ದೋಸೆ ಮಸಾಲೆ ದೋಸೆ, ಪಕ್ಕದ ಮನೆ ನೀರು ದೋಸೆ.
ಅದಕ್ಕೆ ಸನಾತನ ಭಾರತದಲ್ಲಿ ಪಕ್ಕ ಗುರುಕುಲ ಸಿಸ್ಟಮ್ ಬರಬೇಕು. ಗುರುವಿನ ಮಾರ್ಗದರ್ಶನ ಜೊತೆಗೆ ಶಿಷ್ಯನ ಅನುಭವ, ಗುರುವಿನ ಅನುಭವ, ಎಲ್ಲವೂ ಪ್ರಾಕ್ಟಿಕಲ್ಲೇ, ಥಿಯರಿ ಇಲ್ಲ ಅಲ್ಲಿ. ಆಮೇಲೆ ಗ್ರಂಥ ರಚನೆ, ಇದು ಹಂಗಲ್ಲ. ಕಂಡವನ ತಿಂದು ಕಡಲೆ ಇವನು ಪುಸ್ತಕ ಬರೆಯೋದು. ನಾನು ಕಂಡಾಗೆ ಕುವೆಂಪು ಏನು, ಕುವೆಂಪು ಏನು, ಕುವೆಂಪು ಹೇಳಬೇಕು ಬಿಟ್ಟರೆ ಇವನು ಕಂಡ ಕುವೆಂಪು ಫಿಫ್ಟಿ ಫಿಫ್ಟಿ, ಇವನ ಅನುಭವ ಅಷ್ಟೇ. ಅದನ್ನು ಕಾಪಿ ಹೊಡೆದು ಎಕ್ಸಾಮ್ ಬರೆಯೋ ಹುಡುಗರದ್ದು. ನಾನು ಕಂಡ ಕುವೆಂಪು, ಇವನು ಕಂಡಿದ್ದಾನೆ ಕುವೆಂಪು, ಇವನು ಬರ್ತಾ ಕುವೆಂಪು ತೀರೋಗಿ ಆಗಿದೆ. ಯಾರೋ ಕಂಡಿದ್ದ, ನೀವು ಬಾಯ್ಪಾಠ ಓಡಿದ್ದಾನೆ, ಟೀಚರ್ ಹೇಳಿದ್ದಾರೆ ಕೀ ಆನ್ಸರ್, ಇವನು ಬೆಳಗ್ಗೆ ಅದನ್ನು ಬರೀತಾನೆ. ಹಾಂ, ಅಗ್ರಿಗೇಟ್ ನನ್ನ ಮಗ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು, ಹಾಂ, ಅವನಿಗೆ ಅವಾರ್ಡ್ ಕೊಟ್ಟಾಯಿತು, ಅವನನ್ನು ಕೂರಿಸಿ ಆಯಿತು. ಅವನಿಗೆ ಹೇಳಬೇಕು ಕುವೆಂಪು ಹೇಗಿದ್ರು, ಏಜ್ ಎಷ್ಟು, ಹೈಟ್ ಎಷ್ಟಿತ್ತು ಗೊತ್ತಿಲ್ಲ, ಕುವೆಂಪು ಮನೆ ಹೇಗಿದೆ ಗೊತ್ತಿಲ್ಲ, ಕುವೆಂಪನ್ನು ಸರಿ ನೋಡಿದ್ಯಾ ಇಲ್ಲ, ಮತ್ತು ನೀ ನಾನು ಕಂಡ ಕುವೆಂಪು ಇಷ್ಟು ಬರೆದಿದ್ಯಲ್ಲಪ್ಪ ಮೂರು ಪೇಜು, ಯಾರು ಕಂಡಿದ್ದು ಹಾಗಾದರೆ? ಹಾಂ, ಇದು ಟೀಚರ್ ಕಂಡಿದ್ದು ಅಲ್ಲ, ಅದು ಆಥರ್ ಕಂಡಿದ್ದು ಅಲ್ಲ, ಯಾರೋ ಒಬ್ಬ ಕವಿ ಕಂಡ ಕುವೆಂಪು. ಅವರ ಒಡನಾಟವನ್ನು ಇವರು ನೋಡದೆ ಒಪ್ಪಿಕೊಂಡಿದ್ದಾರೆ. ನಾ ಕೊಂಡ ಕುವೆಂಪು ಆಗ್ಬೇಕಾದ್ರೆ ಏನು ಮಾಡ್ಬೇಕು ಮಾಸ್ಟ್ರು? ಕುವೆಂಪು ಬಗ್ಗೆ ಪಾಠ ಮಾಡಿ ಕುವೆಂಪು ಊರಿಗೆ ಕರ್ಕೊಂಡು ಹೋಗ್ಬೇಕು, ಕುವೆಂಪು ಮನೆಯೆಲ್ಲ ತೋರಿಸ್ಬೇಕು, ಅಲ್ಲಿರೋ ಆ ಫೋಟೋಗಳು ಚಿತ್ರಣಗಳೆಲ್ಲ ತೋರಿಸ್ಬೇಕು. ಕುವೆಂಪು ಸ್ವಲ್ಪ ಐಡಿಯಾ ಸಿಗ್ತದೆ. ಕುವೆಂಪುವಿನ ಲೈಬ್ರರಿ ಕರ್ಕೊಂಡು ಹೋಗ್ಬೇಕು, ಅವರ ಎಥಿಕ್ಸ್ ಏನಿತ್ತು ಅದನ್ನು ತಿಳಿಬೇಕು. ಈ ಒಂದು ಟಾಪಿಕ್ ತಿಳಿಲಿಕ್ಕೆ ಒಂದು ವಾರ ಹಿಡಿತದೆ. ನಮಗೆ ಹೀಗುಂಟಾ? ಒಂದು ಇರುವುದೇ ಎರಡು ತಿಂಗಳು, ಅದರಲ್ಲಿ ಸಿಲೆಬಸ್ ಮುಗಿಸ್ಬೇಕು, ಮೆಮೊರೈಸ್ ಮಾಡಬೇಕು, ಅವನನ್ನು ಟಾಪರ್ ಮಾಡಬೇಕು. ಗಾಡಿ ಹೇಗಿದೆ ಇವ ಬರೆದ, ಗಾಡಿಗೆ ಬ್ರೇಕ್ ಇದೆ, ಗಾಡಿಗೆ ಸ್ಟೇರಿಂಗ್ ಉಂಟು, ಗಾಡಿಗೆ ಎಕ್ಸ್ಲೇಟ್ರ್ ಇದೆ, ಇದು ಡೀಸೆಲ್ ಗಾಡಿ, ಇದಕ್ಕೆ ಡೀಸೆಲ್ ಹಾಕಬೇಕು, ಏನಾಗ್ತದೆ ಗೊತ್ತಿಲ್ಲ. ತೊಂಬತ್ತೊಂಬತ್ತಾಗದವನನ್ನು ಬೆಳಗ್ಗೆ ಕರೆದು ಹೇಳ್ಬೇಕು, ಈ ಗಾಡಿ ಚೂರು ಕೀ ಆನ್ ಮಾಡಿ ಬಿಡೋಣ ಅಂತ. ಅವ ಅದು ಗೊತ್ತಿಲ್ಲ. ಅಲ್ಲ, ನಿನ್ನೆ ಬರ್ದಿದೆಯಲ್ಲ ಗಾಡಿ ಬಗ್ಗೆ ಎಷ್ಟು. ನಮಗೆ ನಮ್ಮ ಡ್ಯಾಡಿ ಬಗ್ಗೆಯೂ ಗೊತ್ತಿಲ್ಲ, ಗಾಡಿ ಬಗ್ಗೆಯೂ ಗೊತ್ತಿಲ್ಲ, ಬಾಡಿ ಬಗ್ಗೆ ಮೊದಲೇ ಗೊತ್ತಿಲ್ಲ. ಹಾಗಾಗಿ ಪೈಲ್ಸ್ ಪೈಲ್ಸ್ ಹಿಡಿದು ಹೋದವರಿಗೆ ಪೈಲ್ಸ್ ಫಿಕ್ಸ್ ಅನ್ನೋದು ನಾವು. ಪೈಲ್ಸ್ ಹಿಡಿದು ಹೋದರೆ when you will in the behind of piles you will get piles, no problem. When you are behind of fact, one day you are the hero. ಯಾರೋ ಹಾಡಿದ್ದನ್ನು ರಂಜಿಸುವುದೊಂದು ಜ್ಞಾನ, ತಾನೇ ಹಾಡಿ ಅನುಭವದಲ್ಲಿ ಇಳಿಯುವುದು ಇನ್ನೊಂದು ಜ್ಞಾನ. ತಾನೇ ಸಂಗೀತವನ್ನು ರಚಿಸಿ ಆನಂದಿಸ್ತಾನಲ್ಲ, ಅದು ನಿಜವಾದ ಬೋಧ.
ಅದಕ್ಕೆ ಹೇಳಿ ನಮ್ಮ ಹತ್ರ ಧ್ಯಾನ ಕಲೀಲಿಕ್ಕೆ ಬರ್ತಾ ಹೇಳು, ನಾವು ಯಾರ ಮೂಲಕ ಕಲ್ತವರಲ್ಲ, ನೀವು ನೀವಾಗೆ ನಿಮ್ಮ ದಾರಿ ಹುಡ್ಕೊಳ್ಳಿ. ನನ್ನ ದಾರಿ ನಿಮಗೆ ಕಂಫರ್ಟ್ ಅಂತ ಅನ್ನಿಸ್ತೇ ಇರ್ಬೋದು, ಅನ್ನಿಸ್ಲೂಬೋದು. ಮತ್ತು ನೀವು ನಾವಿಬ್ಬರು ಕೊಲ್ಯೂಷನಿಗೆ ಬೀಳೋದೇ ಬೇಡ. ಒಂದು ಮಿತ್ರ ಆಗ್ತೀವಿ, ಇಲ್ಲ ಶತ್ರು ಆಗ್ತೀವಿ, ಈ ಸಮಸ್ಯೆ ಯಾಕೆ? ನನ್ನ ದಾರಿ ನನಗೆ, ನಿನ್ನ ದಾರಿ ನಿಂಗೆ, ಹೋಗುವ ಒಟ್ಟಿಗೆ. ಮಧ್ಯದಲ್ಲೆಲ್ಲರೂ ಹಸಿವಾದರೆ ನನ್ನ ಹತ್ರ ಊಟ ಇದ್ದರೆ ನಿನಗೆ ಕೊಡ್ತೀನಿ, ನಿನ್ನ ಹತ್ರ ಇದ್ದರೆ ಕೊಟ್ಟರೆ ಸಂತೋಷ, ಕೊಡದಿದ್ರೂ ಏನೂ ಬೇಜಾರಿಲ್ಲ ನನ್ನ ಕಡೆಯಿಂದ. ಮುಗೀತು. ಅಹಿಂಸಾ ಪರಮೋ ಧರ್ಮ. ಇದನ್ನು ಮಾಡಬಹುದಲ್ಲ. ಇಡೀ ಧರ್ಮವನ್ನು ಪ್ರಚಾರ ಮಾಡೋರು ಇನ್ನೊಂದು ಧರ್ಮವನ್ನು ತುಚ್ಛ ಮಾಡದೆ ನಿಮ್ಮ ಸ್ವಧರ್ಮದಲ್ಲಿರೋ ಹೊಸ ಹೊಸ ಚಿಂತನೆಯನ್ನು ಜಗತ್ತಿಗೆ ತಿಳಿಸ್ತಾ ಹೋದರೆ ಎಲ್ಲಿ ಧರ್ಮದ ಗಲಾಟೆ ಆಗ್ತದೆ? ಧರ್ಮದ ಮರ್ಮವನ್ನು ತಿಳಿದೆ ಕರ್ಮವನ್ನು ತಿಳಿಯದೆ ಶುರು ಮಾಡಿದ್ದೀವಿ ನಮ್ಮದು ಹೋರಾಟ. ಏನಿದ್ರೆ ಧರ್ಮ ಜಾಗೃತಿ, ಇವನೇ ಜಾಗೃತ ಆಗಿಲ್ಲ, ಧರ್ಮ ಜಾಗೃತ ಆಗೋದೇ ಅಲ್ವಾ? ನಾವೇ ಜಾಗೃತ ಆಗದೆ ಚಿಂತನೆ ಇಲ್ಲದೆ ಧರ್ಮ ಜಾಗೃತ ಆಗೋದು ಹೇಗೆ? ಹಾಗಾದರೆ ಈ ಬೋರ್ಡಿನ ಮೂಲ ರಹಸ್ಯ ಏನು? ಧರ್ಮದ ಮೇಲಿನ ಒಂದು ಮೋಹ, ಇನ್ನೊಂದು ಜಾತಿಯ ಮೇಲಿನ ಇನ್ನೊಂದು ಮೋಹ, ಮೂರನೇದು ಓಟು. ಆ ಓಟಿಗೆ ಹಿಂದೆ ಸಿಗೋ ನೋಟು. ಅವನು ಧಾರ್ಮಿಕ ಮುಖಂಡ, ಮಾಡಿದ್ಯಾರು? ಎಲೆಕ್ಷನ್ ಅವರಿಗೆ. ಯಾಕೆ? ಈ ಧರ್ಮದ ಓಟು ನಮಗೆ ಫಿಕ್ಸು ಅಂತ ಗೊತ್ತವರಿಗೆ. ಬಲಿಪಶು ಆಗಿದ್ಯಾರು? ಪಾಪ ಈಗ ಈಗಲೂ ಕಣ್ಣು ಬಿಡ್ತಿರೋ ಯೂತ್ಸು, ಕಾಲೇಜ್ ಹುಡುಗರು. ಕಳ್ಳತನ ಮಾಡಿದ್ದು ಸ್ಟ್ರೈಕ್, ಕಳ್ಳತನದಿಂದ ಹೊರಗೆ ಬಂದರೂ ಸ್ಟ್ರೈಕ್, ಕಳ್ಳನ್ನು ಬಿಡಿಸಿದ್ರು ಸ್ಟ್ರೈಕ್, ಕಳ್ಳನ್ನು ಬಿಡದಿದ್ದರೂ ಸ್ಟ್ರೈಕ್. ನಮ್ಮ ಭಾರತವನ್ನು ನುಚ್ಚು ನೂರು ಮಾಡ್ತಾ ಇರೋದು ಈ ಮೆಂಟ್ಯಾಲಿಟಿಗಳು. ಇದಕ್ಕೆ ಹಣದ ಆಸೆ, ಏನೋ ಒಂದು ಸೇಫ್ಟಿ, ನಾಳೆ ನಮ್ಮ ಮುಖಂಡರೇನೋ ಮಾಡ್ತಾರೇನೋ ಹುಚ್ಚು ಭ್ರಮೆ, ಇದರ ಹಿಂದೆ ಬಾವುಟ ಹೆರಟು ಹೊರಟ ಯೂತ್ಸಿನ ಅವಸ್ಥೆ. ಇದನ್ನು ಹಣೆ ಬರ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಇದೊಂದು ಅವರ ಏನು ಹೇಳೋದು, ಅನಿವಾರ್ಯತೆಯೋ ಅಥವಾ ನಿಸ್ಸಹಾಯಕ ಪರಿಸ್ಥಿತಿ ಅಲ್ವಾ? ಹ್ಞೂ I T ಹುಡುಗರಿಗೆ ಯಾಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ಓಟ್ ಹಾಕಿ ಅಂತ ಹೇಳೋದಿಲ್ಲ ಯಾರು? ಅವರು ವಾಪಸ್ ಕೊಡ್ತಾರೆ, ಅಣ್ಣ ಎಂಬತ್ತು ಸಾವಿರ ನನಗೆ ಬರುತ್ತೆ, ತಗ ಎರಡು ಸಾವಿರ ಇಂಟ್ರೆಸ್ಟು, ನೀನು ಸರಿ ಇದ್ದವನಿಗೆ ಓಟ್ ಹಾಕು. ಕಿಸಾನ್ ಕಿ ಕಿಸ್ಮತ್ ಬದಲೇವಾನ ಭಾರತ್ ಕೋ ಚಾಹಿಯೆ. ಹಾಗೆ ತಲೆ ಇದ್ದು ಬದುಕಿದರೆ ಅವ ಒಳ್ಳೆ ಪ್ರಧಾನಿ. ಈಗ ನಮಗೆ ನರೇಂದ್ರ ಮೋದಿ ಎಷ್ಟ ಒಳ್ಳೆಯ ಪ್ರಧಾನಿ ಸಿಕ್ಕಿದ್ದಾರೆ, ಅವರು ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಪಕ್ಷದಲ್ಲೂ ಒಳ್ಳೆ ಪ್ರಧಾನಿಗಳಿದ್ದರು. ದೇವೇಗೌಡರು ಬಂದಾಗ ರೈತರ ಸಾಲ ಎಲ್ಲ ಒಂದು ತಕ್ಕ ಮಟ್ಟಿಗೆ ಜೆ ಡಿ ಎಸ್ ಇದ್ದಾಗ ಮನ್ನಾ ಆಯಿತು.
ಎಷ್ಟೋ ಬಡ ರೈತರು ಬಚಾವಾದ್ರು ಅವತ್ತು. ಈ ಸರ್ಕಾರವೂ ಮಾಡ್ತಿದೆ. ಇಂದಿರಾ ಗಾಂಧಿ ಬಂದಾಗ ಉಳುವವನೇ ಒಡೆಯ ಅಂಥೇಳಿ ಅವಳನ್ನೆಲ್ಲ ಬಿಡಿಸಿದ್ಲು ಪಾಪ. ಮೊದಲು ಇವರು ನಾಲ್ಕು ಕಾಸಿಗೆ ದುಡಿಬೇಕಿತ್ತು, ಕತ್ತೆ ದುಡ್ದಾಗೆ ಅವ್ರೇನು ಕೊಡ್ತಾರೆ ಅದು ತಗೊಳ್ಬೇಕಿತ್ತು. ಇಂದಿರಾ ಗಾಂಧಿ ಬಂದು ಒಂದು ರಿಫಾರ್ಮೇಷನ್ ಇಟ್ಟರು, ಉಳುವವನೇ ಒಡೆಯ, ಯಾರ್ಯಾರ ಜಾಗದಲ್ಲಿ ಯಾರು ಕಷ್ಟಪಡ್ತಾರೆ ಅವರೇ ಓನರು. ಹ್ಞೂ ಇದಿಷ್ಟು ಮ್ಯಾಟರು. ದೇಶ ಬದಲಾಗಲಿಕ್ಕೆ, ದ್ವೇಷ ಹೋಗಲಿಕ್ಕೆ ಒಂದೇ ಒಂದು ದಾರಿ, ಅಲ್ಲಲ್ಲಿ ಇಂಥ ಚಿಂತನಾ ಸಭೆಗಳಾಗಬೇಕು, ಅಲ್ಲಿ ಸರಿ ಗೊತ್ತಿರೋ ಧರ್ಮಗುರುಗಳು ಸೇರಬೇಕು, ಒಳ್ಳೆ ರಾಜಕಾರಣಿಗಳು ಸೇರಬೇಕು, ಯೂತ್ಸ್ ಸೇರಬೇಕು, ಮಕ್ಕಳನ್ನು ಚೆನ್ನಾಗಿ ಬೆಳೆಸಬೇಕು ಅಂತ ಪ್ರೀತಿ ಇರೋ ಮಾಸ್ಟರ್ಗಳು ಟೀಚರ್ಗಳು ಸೇರಬೇಕು. ಇಷ್ಟು ಜನ ಸೇರಿ ಸಭೆ ಆದರೆ, ಬಸವಣ್ಣ ಹೇಳಿದ ಅನುಭವ ಮಂಟಪ ಅಲ್ಲಲ್ಲಿ ಆದರೆ ಊರು ಸರಿ ಹೋಗ್ತದೆ. ಅದಕ್ಕೆ ಬಸವನ ದಾರಿ ಒಂದೇ ದಾರಿ. ಅದಕ್ಕೆ ಬಸವಣ್ಣ ಬುದ್ಧ ಎಲ್ಲ ಹೇಳಿದಾನಲ್ಲ, ಬುದ್ಧಂ ಶರಣಂ ಗಚ್ಚಾಮಿ. ಬುದ್ಧ ಅಂದ್ರೇನು? ಬುದ್ಧ ಅಂದರೆ ರೂಪ ಅಲ್ಲ, ಬುದ್ಧ ಅಂದರೆ ಕಾನ್ಷಿಯಸ್ ಅಂತ, ಬುದ್ಧಿ ಇದ್ದವನು. ಬಿದ್ದವ ಬುದ್ಧ ಆದವ, ಇದೆರಡು ತಲೆಯಲ್ಲಿರಬೇಕು. ಆದರೆ ಈಗ ಅದನ್ನು ಒಂದು ಜಾತಿ ಮಾಡಲಿಕ್ಕೆ ಹೊರಟಿದ್ದೀನಿ. ಬುದ್ಧ ರಿಫಾರ್ಮರ್, ಅವನ ಜಾತಿಗೆ ಸಂಬಂಧಪಟ್ಟವನಲ್ಲ. ಬಸವಣ್ಣ ರಿಫಾರ್ಮರ್, ಜಾತಿಗೆ ಸಂಬಂಧಪಟ್ಟವನಲ್ಲ. ಶಂಕರಾಚಾರ್ಯ ವೇದದಲ್ಲಿ ರಿಫಾರ್ಮರ್, ಜಾತಿಗೆ ಸಂಬಂಧಪಟ್ಟವರಲ್ಲ. ರಾಮಾನುಜ ಭಕ್ತಿಯಲ್ಲಿ ರಿಫಾರ್ಮರ್, ಸಮಾನತೆಯ ರಿಫಾರ್ಮರ್, ಜಾತಿಗೆ ಸಂಬಂಧಪಟ್ಟವರಲ್ಲ. ಮಧ್ವಾಚಾರ್ಯರು ಜಾತಿಗೆ ಸಂಬಂಧಪಟ್ಟವರಲ್ಲ. ನಾವು ಅದನ್ನು ಪಂಗಡ ಮಾಡ್ಕೊಂಡಿದ್ದು ನಾವೇ. Jesus reformer, Paigambar reformer, Lenin reformer. ಯಾವುದು ಹಾಳಾಗಿತ್ತು ಅದನ್ನು ಮತ್ತೆ ಫಾರ್ಮ್ ಮಾಡೋದೇ ರಿಫಾರ್ಮರ್. ಅದನ್ನೇ ರೆವಲ್ಯೂಷನ್, ಎವಲ್ಯೂಷನನ್ನು ರೀ ರೆವಲ್ಯೂಷನ್. ಈ ರೆವಲ್ಯೂಷನ್ಗಳು ಒಳಗೂ ಹೊರಗೂ ಆಗಬೇಕು. ಯೂತ್ಸಲ್ಲಾದರೆ ಬೇಗ ಸರಿ ಹೋಗ್ತದೆ ಎಲ್ಲ ದೇಶಗಳು.